ಹಾಯ್, ಹಲೋ, ನಮಸ್ಕಾರ. ನಾವು ಹೊರನಾಡಿಗೆ ಬಂದ್ಬಿಟ್ವಿ. ಇಲ್ಲಿ ನೋಡಿ, ಸಾಯಂಕಾಲದ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ನಾವು ಹೋಟ್ಲಿಗೆ ಬಂದಿದ್ದೀವಿ, ಶ್ರೀ ಮಾತಾ ರೆಸಿಡೆನ್ಸಿ. ಇದು ದೇವಸ್ಥಾನ ಹತ್ರ ತಗೊಂಡಿದ್ದೀವಿ ನಾವು. ಎಂಟ್ರಿ ಇದು. ಇದು ರಿಸೆಪ್ಷನ್. ಎಲ್ಲ ಹೋಟ್ಲ್ಗಳೇ ಇರೋದು. ಇರೋದು ಲಿಫ್ಟಲ್ಲಿ ಹೋಗ್ತಾ ಇದೀವಿ ನಾವು. ಟೂ ತೌಸಂಡ್ ಫೋರ್ ಹಂಡ್ರೆಡ್ ಅಂತೆ. ಈ ಬುಕ್ ಮಾಡಿದ್ವಲ್ಲ ರೂಮು ಇದು. ನಾಲ್ಕು ಜನಕ್ಕೆ, ಎರಡು ಜನಕ್ಕೆ ಎರಡು ಬೆಡ್ಡು. ಅಮ್ಮನ ಫೋಟೋ ಬೇರೆ ಇದೆ ನೋಡಿ. ಎ ಸಿ, ಈ ಕಡೆ ಟಿ ವಿ. ಇದು ಬಟ್ಟೆ ಎಲ್ಲ ಇಟ್ಕೊಳ್ಳೋಕ್ಕೆ ಬೀರು. ಮತ್ತು ಗ್ಲಾಸ್ ಇದು. ಬಾತ್ರೂಮ್ ನೋಡಿ. ಮೇಲೆ ನೋಡಿ, ಫ್ಯಾನು ಇದೆ, ಎ ಸಿನೂ ಇದೆ. ಇದು ಬಂದ್ಬಿಟ್ಟು ಬಾಲ್ಕನಿ. ನಾವು ಥರ್ಡ್ ಫ್ಲೋರಲ್ಲಿರೋದು ನಮ್ಮ ರೂಮು. ಎಷ್ಟು ಚೆನ್ನಾಗಿದೆ ವ್ಯೂ ನೋಡಿ. ನಮ್ಮ ಲವಿತದೊಂದೇ ಗಲಾಟಿ.
Bye bye. Bye bye Shambhu Shankar.
Papa. Papa.
View ನೋಡಿ ಎಷ್ಟು ಚೆನ್ನಾಗಿದೆ, ಮೇಲಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಆ ಕ್ಲೌಡ್ಸ್ ನೋಡಿ. ಇಲ್ಲಿ ಕಾರ್ ಪಾರ್ಕಿಂಗ್. ನಮ್ಮ ವೇದಾಂಶಿಗೆ ನಾಳೆ ಅನ್ನಪ್ರಾಶನ ಮಾಡ್ಸೋಕ್ಕೆ ಬಂದಿದ್ದೀವಿ. ಎಲ್ಲ ವಿವೋ. ಈಗ ಆರು ಮುಕ್ಕಾಲು ಟೈಮು. ಮಂಜು ನೋಡಿ ಹೆಂಗಿದೆ, ಏನು ಕಾಣಿಸ್ತಾನೆ ಇಲ್ಲ. ಯಾವ ಬೆಟ್ಟ ಗುಡ್ಡನೂ ಇವಾಗ ಕಾಣಿಸ್ತಾ ಇಲ್ಲ. ಹೊರನಾಡು ಇದು
Baby,
ಚೆನ್ನಾಗಿದೆ ನೋಡೋಕ್ಕೆ.
baby, aduh, aduh, foto gitu.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ವೇದಾಂಶಕ್ಕೆ ಅನ್ನಪ್ರಾಶನ ಮಾಡಿಸ್ತಾ ಇದ್ದೀವಿ. ಇವ್ರು ಲವಿತ್ ಅವ್ರ ಅಣ್ಣ. ಹಾಯ್ ಚಪ್ರ, ಹಾಯ್ ಚಪ್ರ ಲವಿತ್.
ನಾನು ಇನ್ನೊಬ್ಬ.
ಹಾಂ, ಇಬ್ಬರು ಅಣ್ಣಂದಿರು ಇವರು.
ಹಾಯ್.
ಇವನೊಂದು ಚಿಕ್ಕಣ್ಣ, ಇವರಿಬ್ರು ದೊಡ್ಡಣ್ಣ.
ಬನ್ರಿ.
ಸಂಡೇ ಅಲ್ವಾ ಇವತ್ತು, ಎಲ್ಲರೂ ದರ್ಶನಕ್ಕೆ ಬಂದಿದ್ದಾರೆ. ಇಲ್ಲಿ ನೋಡಿ, ಈ ಅಂಗಡಿಗಳಲ್ಲಿ ಯಾಲಕ್ಕಿ, ಮೆಣಸು, ಲವಂಗ ಎಲ್ಲ ಸ್ವಲ್ಪ ಕಮ್ಮಿಗೆ ಸಿಕ್ಕುತ್ತೆ. ಬೆಳಗಿನ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಮಂಜು ಇದೆಯಲ್ವಾ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಹೋಗ್ತಾ ಇದ್ರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ಲ, ಆ ದಾರಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಹ್ಮ್. ಮನೆಗಳಿವೆಲ್ಲ ಅವರು. ಸ್ಪೇಸ್ ಎಲ್ಲ ಚೆನ್ನಾಗಿದೆ, ಅದು ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ. ಎಲ್ಲರೂ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ಎ ಟಿ ಎಮ್ ಕೂಡ ಇದೆ, ಕರ್ನಾಟಕ ಬ್ಯಾಂಕ್. ಇಲ್ಲಿ ನೋಡಿ ಎಷ್ಟು ಸಖತ್ತಾಗಿದೆ ನೋಡಿ ಮಂಜು. ದೇವಸ್ಥಾನ ಹತ್ರ ಬಂದಿದ್ದೀವಿ. ಸ್ಕೂಲ್ ಮಕ್ಕಳು ಬಂದರೆ ಪಿಕ್ನಿಕ್ಗೆ.
ಇಲ್ಲಿ ಬಳೆ ಸರ ಮಾರ್ತಾ ಇದ್ದಾರೆ. ಇಲ್ಲಿ ಚಪ್ಪಲಿ ಬಿಡೋ ಸ್ಟ್ಯಾಂಡ್. ಇದು ದೇವಸ್ಥಾನ ಎಂಟ್ರಿ. ನಮ್ಮ ಬಿನಿತ ಬಳೆ ಹಾಕಿಸ್ಕೊಳ್ತಾ ಇದ್ದಾಳೆ. ಪ್ಲೇನ್ನೇ ಎಂಬತ್ತು ರೂಪಾಯಿ ತೊಳ್ಕೊಳ್ಳೋದು. ಒಳಗಡೆ ಫೋನ್ ಬಿಡಲ್ವೇನೋ ದೇವಸ್ಥಾನದೊಳಗಡೆ. ಅನ್ನಪ್ರಾಶನ ದೇವಸ್ಥಾನಕ್ಕೆ ಮೆಟ್ಲು. ಇಲ್ಲಿ ಅಕ್ಷರಾಭ್ಯಾಸ ಅನ್ನಪ್ರಾಶನಕ್ಕೆ ಟಿಕೆಟ್ ತಗೊಳ್ಳೋದು. ಎಲ್ಲ ಸ್ಕೂಲ್ ಮಕ್ಕಳು ಬಂದಿದ್ದಾರೆ ಪಿಕ್ನಿಕ್ಗೆ. ಇದೇ ಊರಾ?
ಅಲ್ಲ ಅಲ್ಲ, ಬಿದ್ಲೂರು.
ಓ ಹೌದೇನು.
ದೇವನಹಳ್ಳಿ ಹತ್ರ.
ದೇವ್ರ ದರ್ಶನಕ್ಕೆ ಹೋಗುವವರು ತಮ್ಮ ಶರ್ಟು ಹಾಗೂ ಬನಿಯನ್ಗಳನ್ನು ಕಡ್ಡಾಯವಾಗಿ ತೆಗೆಯಬೇಕು. ಒಳಗಡೆ ದೇವಸ್ಥಾನಕ್ಕೆ ಎಂಟ್ರಿ. ಮೆಟ್ಲು ಒಳಗಡೆ ಸೇವೆ. ದೇವ್ರ ದರ್ಶನಕ್ಕೆ ದಾರಿ ಅಂತ ಹಾಕೋರೆ.
ಈಗ ಜನ ಜಾಸ್ತಿ ಆಗ್ತಾರೆ.
ನಮ್ಮ ವೇದಾಂಶ್ಗೆ ಅನ್ನಪ್ರಾಶನ ಮಾಡಿಸ್ತಾ ಇದೀವಿ. ಮತ್ತೆ ಲವಿತ್ಗೂ ಅಕ್ಷರಾಭ್ಯಾಸ ಮಾಡಿಸ್ತಾ ಇದೀವಿ ಇವತ್ತೇನೆ. ಆಲ್ರೆಡಿ ಒಂದು ಬಟ್ಟೆ ತಿಂದ್ಬಿಡ್ತಾ ಇದ್ದಾನೆ. ನಮ್ಮ ವೇದಾಂಶ್ಗೆ ಫಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ ನಾನು. ನನ್ನ ಎರಡು ಮೊಮ್ಮಕ್ಕಳು ನನಗೆ ಅಷ್ಟು ಇಷ್ಟಪಡ್ತಾರೆ. ಮಾತಿನ ಮಲ್ಲ ಇವನು. ಮಾತು ಕೇಳಿದ್ರೆ ಸಾಕು, ಸುಮ್ಮನೆ ಇರ್ತಾನೆ. ಇದು ಪೂಜೆ ಸಾಮಾನು. ಪೂಜೆ ಸ್ಟಾರ್ಟ್ ಆಗಿದೆ. ಸೋದರ ಮಾವ ತಿನ್ಸೋದು.
ಮೂಲ ನಕ್ಷತ್ರ ಧನುರಾಶೋ ಜಾತಸ್ಯ ಹೆಸರು ಭರತ್ ನಾಮಧೇಯಸ್ಯ ಸುಪ್ರಿಯಾ ನಾಮ್ಯಾಃ. ಹಾ ವೃಷಭ ನಕ್ಷತ್ರ ಮಿಥುನ ಅಲ್ಲ, ವೃಷಭ ವೃಷಭ ರಾಶಿ ಜಾತಾಯಃ. ವೃಷಭ ನಕ್ಷತ್ರ ವೃಷಭ ರಾಶೋ ಜಾತಸ್ಯ ವೇದಾಂಶ ನಾಮಧೇಯಸ್ಯ ಯಜಮಾನಸ್ಯ ಸಹ ಕುಟುಂಬಸ್ಯ ಕ್ಷೇಮಸ್ಥೈರ್ಯ ಆಯುರಾರೋಗ್ಯ ಸಿದ್ಧ್ಯರ್ಥಂ ಅನ್ನ ಪ್ರಸನ್ನ ಕರಿಷ್ಯೆ ನಮಃ ಕರಿಷ್ಯೆ
ಅವ್ರ ಸೋದರ ಮಾವ ತಿನ್ನಿಸ್ತಾ ಇದ್ದಾನೆ.
ಮುಡ್ಸಿ ತಿನ್ಸು. ಅನ್ನಮೇವ ಯಥೋ ಲಕ್ಷ್ಮೀ ಅನ್ನಮೇವ ಜನಾರ್ದನ ಅನ್ನ ಪರ್ವತ ರೂಪೇಣ ತ್ರೈ ಮಾಂ ಪರಮೇಶ್ವರೇ. ಮೂರು ಸಲ ತಿನ್ಸು. ಅನ್ನಮೇವ ಯಥೋ ಜನಾರ್ದನ ಅನ್ನ ಪರಮೇಶ್ವರೇ.
ಅವರು ಪ್ರಸಾದ ತಗೊಂಡು ಬರ್ತಾರೆ. ನಾವು ಬೆಳ್ಳಿ ಬಟ್ಲು ಮತ್ತು ಸ್ಪೂನ್ ತಗೊಂಡು ಬಂದಿದ್ವಿ. ಮೊದಲನೇಗೆ ಬಂಗಾರದಲ್ಲಿ ತಿನ್ನಿಸ್ತಾರೆ.
ಅನ್ನಮೇವ ಯಥೋ ಲಕ್ಷ್ಮೀ ಅನ್ನಮೇವ ಜನಾರ್ದನ ಅನ್ನ ಪರ್ವತ ರೂಪೇಣ ತ್ರೈ ಮಾಂ ಪರಮೇಶ್ವರೇ.
ಉಂಗುರ ಏನಾದರೂ ಇದ್ರೆ ಅದ್ರಲ್ಲಿ ತಿನ್ನಿಸ್ತಾರೆ.
ಮೂರು ಸಲ ಆಯ್ತಾ? ಈ ಕಡೆ ಕರ್ಕೊಳ್ಳಿ.
ಈಗ ತಂದೆ ತಾಯಿ ತಿನ್ನಿಸ್ತಾರೆ. ತಂದೆ ತಾಯಿ ತಿನ್ನಿಸ್ತಾರೆ ಈಗ.
ಉಂಗುರ ತಗೊಳ್ಳಿ, ಉಂಗುರ ಕೊಡಿ. ಮೂರು ಸಲ ತಿನ್ನಿಸಿ. ಅನ್ನಮೇವ ಯಥೋ ಲಕ್ಷ್ಮೀ ಅನ್ನಮೇವ ಜನಾರ್ದನ ಅನ್ನ ಅಕ್ಷರಾಭ್ಯಾಸ ಯಾರಿಗೆ?
ಇವನಿಗೆ.
ಹಾ, ಎಷ್ಟು ವರ್ಷ? ಮೂರು. ಅನ್ನಮೇವ ಯಥೋ ಲಕ್ಷ್ಮೀ ಅನ್ನಮೇವ ಜನಾರ್ದನ ಅನ್ನ ಪರ್ವತ ರೂಪೇಣ ತ್ರೈ ಮಾಂ ಪರಮೇಶ್ವರೇ. ಮೂರು ಸಲ.
ಅವನಿಗೆ ಇದು ಮಾಡ್ತಾ ಇಲ್ಲ, ಫಸ್ಟ್ ಟೈಮ್ ಅಲ್ವಾ ತಿಂತಾ ಇರೋದು.
ತಂದೆ ತಾಯಿ ನೀವು ಚಾಪೆ ಕೊಡ್ತೀರಾ? ಚಾಪೆ ಇದೆ.
ಈಗ ಅಕ್ಷರ ಅಭ್ಯಾಸ ಮಾಡಿಸ್ತಾನೆ.
ಅವ್ರಿಗೆ ಆಯ್ತಾ ನಿಮ್ದು? ಅವ್ರಿಗೆ ಕೊಡಿ. ಅವ್ರು ಮಗುವಿನ ಅಜ್ಜ ಅಜ್ಜಿ ಬಂದಿದ್ದಾರಾ?
ಅಕ್ಷರ ಅಭ್ಯಾಸ ಇವಾಗ.
ತಗೊಂಡಲ್ಲಮ್ಮ ಉಂಗುರದಲ್ಲಿ ಬೆಳ್ಳಿ ಬಟ್ಲು ಬಂಗಾರದ
ಮೇವಂಟ ಅವ್ರ ಅಣ್ಣಂದಿರು ಹೇಳ್ತಾರೆ ನಮ್ಗೆ ಮಾಡ್ಸಿಲ್ವಾ ಅಂತ, ಮುಂಚೆನೆ ಮಾಡಿಸ್ಬಿಟ್ಟಿದ್ದಾರಂತೆ.
ಮೂರು ಸಲ ಆಯ್ತಾ?
ತಿನ್ನಿ ತಿನ್ನಿ.
ಯಾರು ಬನ್ನಿ. ನೀವು ಕೂತ್ಕೊಂಡು ಆ ಕಡೆಯಿಂದ ಕೂರಿಸ್ಕೊಂಬಿಡಿ ಪಾಪನ ಕಾಲ್ ಮೇಲೆ.
ಇಲ್ಲ, ಅವರು ಕೂತ್ಕೊಳ್ಳಿ ಬಿಡಿ, ಅಕ್ಷರಾಭ್ಯಾಸ ಮಾಡಿಸ್ಬೇಕಾದ್ರೆ ಅವ್ರ ಹತ್ರ.
ಕೂತ್ಕೊಳ್ಳಿ, ಕಾಲ್ ಮೇಲೆ ಕೂರಿಸ್ಕೊಳ್ಳಿ ಪಾಪ. ಆಯ್ತಾ? ಈ ಬಟ್ಲು ಹಿಡ್ಕೊಳ್ಳಿ ಕೈಲಿ.
ಇಟ್ಲಿ ಪಟ್ಕೋ, ಇಟ್ಲೆ పెట్టుకొని ఉండు వస్తాను.
ಮುಹೂರ್ತ ಏನಿಲ್ಲ. ಆಕಾಯ ಪುಣ್ಯಶಕ್ತಿ ಸಮಪ್ರಭಾತ್ ವಿದ್ಯೆ ಬುದ್ಧಿ ಕೊಟ್ಟು ಆಯುರಾರೋಗ್ಯ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡಿ.
ಅಕ್ಷರಾಭ್ಯಾಸ ಮಾಡ್ತಾ ಇದ್ದಾರೆ ಈಗ.
ರವಿವಾಸರಯುಕ್ತಾಯಾಂ ಶುಭವಾರ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಯಜಮಾನಸ್ಯ ಗೋತ್ರ ಹೇಳಿ ಅರ್ಶನ ಗೋತ್ರೋದ್ಭವಸ್ಯ ನಕ್ಷತ್ರ
ಯಾರ್ದಿ? ಹಸ್ತ ನಕ್ಷತ್ರ,
ಹಸ್ತ ನಕ್ಷತ್ರ ಕನ್ಯಾ ರಾಶಿ ಜಾತಸ್ಯ ಹೆಸರು ಭಾನು ಭಾನುನಾಮಧೇಯಸ್ಯ ವಿನೀತಾ ನಾಮ್ನ್ಯಾಃ ರೋಹಿಣಿ ರೋಹಿಣಿ
ಮೂಲ ನಕ್ಷತ್ರ, ವೃಷಭ ಲವಿತ್,
ವೃಷಭ ರಾಶಿ, ರೋಹಿಣಿ ನಕ್ಷತ್ರ ರೋಹಿಣಿ ನಕ್ಷತ್ರ ರೋಹಿಣಿ ನಕ್ಷತ್ರ ಶಿವರಾಶಿ ಜಾತಾಯ ಮಗದು ಲಲಿತ್ ನಾಮಧೇಯಸ್ಯ ನಕ್ಷತ್ರ ಭರಣಿ ನಕ್ಷತ್ರ ಮೇಷರಾಶಿ ಜಾತಸ್ಯ ಯಜಮಾನಸ್ಯ ಸಾಕುಟುಂಬಸ್ಯ ಕ್ಷೇಮ ಸ್ಥೈರ್ಯ ಆಯುರಾರೋಗ್ಯ ಅಷ್ಟೈಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಸಿದ್ಧ್ಯರ್ಥಂ
ಲವಿತ್, ಭರಣಿ ನಕ್ಷತ್ರ, ಭರಣಿ ನಕ್ಷತ್ರ. ಈ ನಕ್ಷತ್ರ ಎಲ್ಲ ಕೇಳ್ಕೊಂಡು ಪೂಜೆ ಮಾಡ್ತಾರೆ.
ಆಯ್ತಾ? ಕೂತ್ಕೊಳ್ಳಿ. ಮಗುವನ್ನು ಕೂರಿಸ್ಕೊಳ್ಳಿ, ಕಾಲ್ ಮೇಲೆ ಕೂರಿಸ್ಕೊಳ್ಳಿ.
ಬಾನು ನೀವು ಕೂತ್ಬಿಟ್ಕೊ. ನೋಡಿ, ಅಕ್ಷರ ಅರ್ಶಿನ ಕುಂಕುಮದಲ್ಲಿ ಅಕ್ಷರ ಬರೆಸ್ತಾ ಇರೋದು.
ಕೈ ಮುಟ್ಟಿ ಇಟ್ಕೊಳ್ಳಿ. ಉದ್ಭವ ಬರ್ಸಿ. ಉದ್ಭವ ಯಾವುದು? ತೆಲುಗುನ ಕನ್ನಡನ? ಕನ್ನಡ. ಬರ್ಸಿ.
ದಾರ ಸಿಸಿ ಭಾವತಿ.
ಉದ್ಭವ ಗಣಪತಯೇ ಗಣಪತಯೇ ನಮಃ. ಆಯ್ತಾ? ಆದಿ ಆದಿ ಶಕ್ತ್ಯಾತ್ಮಕ ಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ನಮಃ. ಆಯ್ತಾ? ಕುಲದೇವರು ಯಾವುದು?
ನಮ್ಮ ಕುಲದೇವರು ಮುನೇಶ್ವರ.
ಕುಲದೇವರು ಬರೀರಿ.
ಹಾ, ಮುನೇಶ್ವರನ ಪೇರು
ಕುಲದೇವರು ಮುನೇಶ್ವರ ಸ್ವಾಮಿನೇ ನಮಃ. ಆಯ್ತಾ? ವಿಶ್ವ ವಿಶ್ವ ವೀರಾಂಜನೇಯ
ವೀರ ಆಂಜನೇಯ.
ಸ್ವಾಮಿನೇ ನಮಃ. ಆಯ್ತಾ? ಅಕ್ಷರ ಬರ್ತೀಯ. ಆ, ಇ, ಈ ನಾಲ್ಕು ಅಕ್ಷರ ಬರ್ತೀಯ. ಕೇಳಿಸ್ಕೊಂಡ್ ಬರ್ಬೇಕು. ಆ, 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 ಆ. ಅಕ್ಷತೆ ಹಿಡ್ಕೊಂಡು ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು, ಆಯುರ ಆರೋಗ್ಯ ಕೊಟ್ಟು, ನೀರು ಇಟ್ಕೊಳ್ಳಿ. ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು, ಆಯುರ ಆರೋಗ್ಯ ಕೊಟ್ಟು, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡಬೇಕು. ವಿದ್ಯಾವಂತ ಮೇಧಸ್ವಂತಂ ಲಕ್ಷ್ಮೀವಂತಂ ಧನಂಕರ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ಪ್ರಿಯೋ ದೇಹಿ. ಉತ್ತಮ ಗಣಪತಿ ಸಹಿತ ಆದಿಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರ್ಯೈ ನಮಃ. ಅಂತ ಪ್ರಾರ್ಥನಾಂ ಸಮರ್ಪಯಾಮಿ. ನಿಂತ್ಕೊಳ್ಳಿ. ಹಾ, ನೀವು ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ. ಚೂರು ಅಷ್ಟಕ್ಕೆ ಮುಂದೆ ಬನ್ನಿ. ಒಂದು ಮೂರ್ನಾಲ್ಕು ಕುಡಿಸಿ ಮಗುಗೆ. ಅಕ್ಕಿ ತಗೊಂಡು ಬಾಕ್ಸ್ ಇದೆಯಲ್ಲ, ಬಾಕ್ಸ್
ఉండు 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 ఉండు, ఇస్తాను ఉండు. ఆయ్ ఇప్పుడు నేను పైసలు ఇచ్చేస్తానా?
ಸ್ವಲ್ಪ ಕುಡಿಸಿ. ಆ ಉಳ್ದಿದ್ ನೀವೆಲ್ಲ ಖಾಲಿ ಮಾಡ್ಬಿಡಿ.
मुझे खिलाना था उसको।
ಹಾ, ಅದು ಒಂದ್ ಎರಡು ಚಮಚ ಕುಡಿಸಿ ಮಗುಗೆ.
खिलाया नहीं मैंने।
ಉಳ್ದಿದ್ ನೀವೆಲ್ಲ ತಗೊಳ್ಳಿ ಪ್ರಸಾದ. ನೀವೆಲ್ಲ ತಗೊಂಡು ಖಾಲಿ ಮಾಡಿ.
बीता बीता, हाँ, पहले चांदी में खिलाओ, खिलाओ चांदी में, चांदी में खिलाओ, लो इसमें खिलाओ आप।
ಆಮೇಲೆ ಅಕ್ಕಿ ಎಲ್ಲ ತಗೊಂಡೋಗಿ ಅಲ್ಲಿ ಬಾಕ್ಸಿಗೆ ಹಾಕ್ಬಿಡಿ, ಆಯ್ತಾ?
ಆಯ್ತು.
నీ పర్స్ ఇక్కడ ఉంది సుప్రియ.
ఈయన.
సుప్రియ, జసు నా పర్స్.
ದರ್ಶನ ಮಾಡಿಕೊಂಡು ಒಳಗಡೆ ಬರೋದು. ಒಳಗಡೆ ದೇವಸ್ಥಾನದ ಒಳಗಡೆ ತೆಗಿಯಕ್ಕೆ ಕೊಡೋದಿಲ್ಲ. ಇದು ತುಲಾಭಾರ ಮತ್ತು ತುಲಾಭಾರದ್ದು ತೆಗಿಯಕ್ಕೆ ಕೊಡೋದಿಲ್ಲ ಅವರು. ಅನ್ನಪ್ರಾಶನ ಮತ್ತು ಅಕ್ಷರಾಭ್ಯಾಸಕ್ಕೆ ಮಾತ್ರ ತೆಗಿಯಕ್ಕೆ ಕೊಡ್ತಾರೆ. ನೋಡಿ, ಇವಾಗ ಚೆನ್ನಾಗಿ ಬಿಸಿಲು ಬರ್ತಾ ಇದೆ. ಇನ್ನೂರ ಐವತ್ತು ರೂಪಾಯಿ ಅನ್ನಪ್ರಾಶನಕ್ಕೆ, ಇನ್ನೂರ ಐವತ್ತು ರೂಪಾಯಿ ಅಕ್ಷರಾಭ್ಯಾಸಕ್ಕೆ. ಇಲ್ಲೇ ಹೋಟ್ಲಿದೆ ದೇವಸ್ಥಾನದ ಆಚೆ ಬಂದರೆ, ಶ್ರೀ ಅನ್ನಪೂರ್ಣೇಶ್ವರಿ ಹೋಟ್ಲು. ಇಲ್ಲೆಲ್ಲ ಮಕ್ಳಿಗೆ ಸಾಮಾನು, ಆಟಾಡೋ ಸಾಮಾನು ಮತ್ತು ಕಾಫಿ ಟೀ ಎಲ್ಲ ಸಿಗುತ್ತೆ. ಇದು ಬಳೆಗಳ ಅಂಗಡಿ ಅದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.